ಬಗ್ಗೆ ಎರಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅವರು ಈಗಾಗಲೇ ವೈಜನಾಥ್ ಸಜ್ಜನ್ ಶೆಟ್ಟಿ ಅವರು ಒಂದು ಪ್ರಾರ್ಥನಾ ಗೀತೆ ಹಾಡಿದ್ರು. ಅದರಲ್ಲಿ ಕುಲ ಕುಲವೆಂದು ಬಡಿದಾಡದಿರಿ, ಯಾರಾದರೂ ಕುಲದ ನೆಲವನ್ನು ಬಲ್ಲಿರ ಅಂತ ಹೇಳಿ ಅವರು. ಮತ್ತೆ ಇನ್ನೊಂದು ಅವ್ರು ಹೇಳಿದ ಮಾತು ನನಗೆ ನೆನಪು ಬರ್ತದ, ನಾ ಅಂಬ ಅಹಂ ಯಾರಿಗೆ ಹೋಗ್ತದ ಅವ್ರು ಮೋಕ್ಷ ಪಡ್ತಾರ ಅಂತ ಹೇಳಿ ಒಂದು ಕಿವಿ ಮಾತು ಹೇಳಿದ್ದಾರೆ. ಅದಕ್ಕೆ ಯಾರೇ ದಾರ್ಶನಿಕರಾಗಲಿ, ಯಾವುದೇ ನಾವು ಇವತ್ತಿನ ದಿವಸ ಜೆಸ್ಕಾಂ ಆವರಣದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಹೇಳಿದಂತ ಒಂದು ಮಾರ್ಗದಲ್ಲಿ ಇವತ್ತಿನ ದಿವಸ ಕನಕದಾಸ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಪ್ರತಿಯೊಬ್ಬರು ಮಹಾನ್ ದಾರ್ಶನಿಕರು ಏನ್ ಹಾದಿ ಹಾಕೊಟ್ರ ಆ ಹಾದಿ ಮೇಲೆ ನಾವು ದೈನಂದಿನ ಅವರು ಒಂದು ಒಂದು ವಚನ ಇರ್ಬೋದು, ಒಂದು ತತ್ವ ಸಿದ್ಧಾಂತ ಇರ್ಬೋದು, ಇವತ್ತಿನ ದಿವಸ ನಾವು ಅದು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಹೋದ ನಮ್ಮ ಒಂದು ಏನು ಜೀವನದ ಅದು ಸಾರ್ಥಕ ಆಯ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೀನಿ.
ನಾವುಗಳು ಎಲ್ಲಾ ದಾರ್ಶನಿಕರ ಜಯಂತಿಗಳನ್ನ, ಪೂಜ್ಯರ ಜಯಂತಿಗಳನ್ನ ಯಾಕೆ ಸರ್ಕಾರ, ಯಾಕೆ ಬಹಳಷ್ಟು ಜನರು ಇವತ್ತು ಈ ಭೂಮಿ ಮೇಲೆ ಬಹಳಷ್ಟು ಜನ ಹುಟ್ಟಿದ್ದಾರೆ, ಬಹಳಷ್ಟು ಜನ ಈ ಭೂಮಿಯನ್ನು ಬಿಟ್ಟು ಹೋಗಿದ್ದಾರೆ, ಈ ಲೋಕವನ್ನು ತ್ಯಜಿಸಿದ್ದಾರೆ. ಆದ್ರೆ ಕೆಲವೇ ಕೆಲವು ದಾರ್ಶನಿಕರ ಜಯಂತಿಗಳನ್ನು ಯಾಕೆ ಸರ್ಕಾರ ಆಚರಣೆ ಮಾಡ್ತಾ ಇದೆ, ಹಾಗೆ ನಾವು ಎಲ್ಲರೂ ಕೂಡ ಯಾಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ರ ಬಗ್ಗೆ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಾಕಂದ್ರೆ ಯಾರು ತನ್ನಗಾಗಿ ಬದುಕ್ತಾರೋ, ಯಾರು ತನ್ನ ಸ್ವಾರ್ಥಕ್ಕಾಗಿ ಬದುಕ್ತಾರೆ, ಅವರು ಈ ಲೋಕವನ್ನ ಯಾವ ರೀತಿ ಅವ್ರು ಹೋಗ್ತಾರೋ ಹಂಗೆ ಅವರು ನಶಿಸಿ ಹೋಗ್ತಾರೆ. ಆದರೆ ತನ್ನ ಜೀವನವನ್ನ, ತನ್ನ ಆದರ್ಶಗಳನ್ನ, ತನ್ನ ಆದರ್ಶ ತತ್ವಗಳನ್ನ ಈ ಸಮಾಜಕ್ಕಾಗಿ, ಪರರಿಗಾಗಿ ತ್ಯಾಗವನ್ನ ಮಾಡ್ತಕ್ಕಂಥವ್ರು, ತನ್ನ ಸುಖವನ್ನ ಭೋಗಗಳನ್ನ ಬಿಟ್ಟು ಎಲ್ಲ ಮಾನವ ಕುಲಕ್ಕಾಗಿ ಬದುಕ್ತಕ್ಕಂಥ ದಾರ್ಶನಿಕರಿಗೆ ಮಾತ್ರ ಇವತ್ತು ನಾವು, ಇವತ್ತು ನೋಡಿ, ನಮ್ಮ ತಾತಜ್ಜರಿದ್ದಾರೆ, ನಮ್ಮ ಮುತ್ತರಿದ್ದಾರೆ, ಬಹಳಷ್ಟು ಜನ ಬಹುಶಃ ನನಗನ್ಸುತ್ತೆ ಮುತ್ತೆ ಬಿಟ್ರೆ ಅಜ್ಜ ಬಹಳ ಮಂದಿ ಗೊತ್ತಿರಂಗಿಲ್ಲ. ಬಹಳಷ್ಟು ಅಜ್ಜ ಗೊತ್ತಿರುತ್ತೆ, ಅದು ಮುತ್ತಜ್ಜ ಗೊತ್ತಿರಂಗಿಲ್ಲ. ಆದ್ರೆ 537 ವರ್ಷಗಳಾದ್ರೂ ಕೂಡ ಇವತ್ತು ಕನಕದಾಸ ನೆನೀತಾ ಇದೀವಿ ಅಂತ ಹೇಳಿದ್ರೆ, ಇದು ಅವರು ಇವತ್ತಷ್ಟೇ ಅಲ್ಲ, 500 ವರ್ಷಗಳಲ್ಲ, ಈ ಭೂಮಿಯನ್ನ ಅಳಿಸಿ ಹೋಗೋವರೆಗೂ ಕೂಡ ಎಲ್ಲರನ್ನ ದಾರ್ಶನಿಕರನ್ನ, ಎಲ್ಲ ಮಹಾನ್ ಮಾನವರಿಗೆ, ಸಮಸ್ತ ಮನುಷ್ಯರಿಗೆ ಒಂದು ಒಳ್ಳೆಯ ಉಪದೇಶವನ್ನು ಕೊಟ್ಟಿರ್ತಕ್ಕಂಥ ಈ ಕುಲ ಕುಲ ಅಂತ ಹೇಗೆ ಬಡದಾಡ್ತಿದೆ ಅಂತ ಹೇಳ್ತಕ್ಕಂಥದ್ದು ಆಗ್ಲಿ, ಅಥವಾ ಎಲ್ಲರೂ ಕೂಡ.
ಇವ ಬಹಳ ಹುಷಾರನ ಅಂತ ನೀವೇನು ಕರ್ಸಲ್ಲ, ಸ್ವಲ್ಪ ನಗಿಸ್ತಾನಪ್ಪ, ಮನಸ್ಸು ಬರ್ತದೆ, ಒಂದಿಷ್ಟು ಖುಷಿ ಆಗ್ತದೆ ಅನ್ನುವಂಥ ವಿಚಾರದಿಂದ ನೀವು ಕರೆಸ್ತೀರಿ ಅಂತ ನಾನು ಅನ್ಕೊಳ್ತೀನಿ. ಅಷ್ಟೇ ನನಗೂ ಬೇಕು. ಬಂಧುಗಳೇ, ಜೀವನದಲ್ಲಿ ನೋಡ್ರಿ, ನಗೆ ಅನ್ನೋದು, ಖುಷಿ ಅನ್ನೋದು, ಸಂತೃಪ್ತಿ ಅನ್ನೋದು ಇದು ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು. ಇದು ಮನುಷ್ಯನ ಊಟ ಬೇಕು, ಮನೆ ಬೇಕು, ವಸ್ತಿ, ಬಟ್ಟೆ, ಬರೀ ಎಲ್ಲ ಇದ್ರೂ ಸಹ ಸಂತೃಪ್ತಿ ಅನ್ನೋದು ಎಲ್ಲಕ್ಕಿಂತ ಮುಖ್ಯ ಆಗ್ತದೆ. ನಾವು ಸಂತೃಪ್ತರ ಆಗೋ ಸಲುವಾಗಿ ಮನೆ ಕಟ್ತೀವಿ, ಸಂತೃಪ್ತ ಆಗೋ ಸಲುವಾಗಿ ಬಟ್ಟೆ ಉಡ್ತೀವಿ, ಸಂತೃಪ್ತ ಆಗೋ ಸಲುವಾಗಿ ಊಟ ಮಾಡ್ತೀವಿ, ಪ್ರಸಾದ ಮಾಡ್ತೀವಿ. ತೃಪ್ತಿ ಇಲ್ಲ. ನಿನ್ನೆ ಒಬ್ರು ವಾಟ್ಸಪ್ ಬಹಳ ಚಲೋ ಬರ್ದಿರು, ಮನುಷ್ಯನಿಗೆ ಮೂರು ತೃಪ್ತಿಗಳು ಬಹಳ ಮುಖ್ಯ ಅಂತ. ಮನೆ ಎಷ್ಟೇ ಕಟ್ಟಿದ್ರು ಸಹ ಅದು ಏನಪ್ಪಾ ಅಂದ್ರೆ ಅಲ್ಲಿ ಇರೋದಕ್ಕೆ ನೆಮ್ಮದಿ ಇರ್ಬೇಕಂತ. ಮನೆಯಲ್ಲಿ ನಾವು ಹಾಸಿಗೆ ಎಷ್ಟೇ ಖರ್ಚು ಮಾಡಿ ಖರೀದಿ ಮಾಡಿದ್ರು ಸಹ ನಿದ್ದೆ ಮಾಡುವಂತ ಮನಸ್ಸು ಇರ್ಬೇಕಂತ, ಮನುಷ್ಯನಿಗೆ ಆರೋಗ್ಯ ಇರ್ಬೇಕಂತ ಹೇಳ್ತಾರೆ.
ಸ್ವಲ್ಪ ಚರಿತ್ರೆಯನ್ನ ನಿಮ್ಮ ಮುಂದೆ ಸ್ವಲ್ಪ ಬಿಡ್ತೀನಿ, ಅದನ್ನು ಗೊತ್ತಿರಬಹುದು, ಆದರೂ ಹೇಳಬೇಕನ್ನಿಸ್ತಾ ಇದೆ. ಸಾಮಾನ್ಯವಾಗಿ ನಮ್ಗೆಲ್ಲರಿಗೂ ಗೊತ್ತಿರುವಂತೆ ಕುರಿ ಮತ್ತು ಆಡುಗಳನ್ನು ಸಾಕಾಣಿಕೆ ಮಾಡುವವರು ಹೆಚ್ಚಾನ ಹೆಚ್ಚು ಕುರುಬ ಜನಾಂಗ. 100% ಅಲ್ಲ, ಆದರೆ ಒಂದು 100ಕ್ಕೆ ಒಂದು 70% ಕುರುಬ ಜನಾಂಗರೇ ಇವು ಸಾಕಾಣಿಕೆ ಮಾಡ್ತಾರೆ. ಇನ್ನು 30% ಜನ ಬೇರೆ ಬೇರೆ ಎಲ್ಲ ಜನಾಂಗದವರು ಕೂಡ ಕುರಿ ಆಡುಗಳನ್ನು ಸಾಕ್ತಾರೆ ಇಡೀ ಜಾಗತಿಕ ಮಟ್ಟದಲ್ಲಿ. ಅಂದ್ರೆ ದೇಶ ವಿದೇಶಗಳನ್ನು ನಾವು ತಗೊಂಡಾಗ, ಅಧ್ಯಯನ ತಗೊಂಡಾಗ ಬೇರೆ ಬೇರೆ ಜಾತಿ ಜನಾಂಗದವರು ಕೂಡ ಕುರಿ ಆಡುಗಳನ್ನು ಸಾಕಿದ ಉದಾಹರಣೆಗಳಿದಾವೆ. ಈಗ ಈ ಕುರಿ ಇದು ಎಷ್ಟು ಹಳೆಯದು, ಕುರಿ ಮತ್ತು ಕುರಿ ಸಾಕಾಣಿಕೆದಾರರ ಚರಿತ್ರೆ ಎಷ್ಟು ಪುರಾತನದ್ದು ಮತ್ತು ಎಷ್ಟು ಪ್ರಸಿದ್ಧಿ ಪಡೆದದ್ದು ಅನ್ನೋ ವಿಷಯವನ್ನು ನಾನು 3-4 ಉದಾಹರಣೆ ಸಮೇತ ನಿಮಗೆ ಮೊದಲು ತಿಳಿಸ್ತೀನಿ, ಆಮೇಲೆ ಕನಕದಾಸರಿಗೆ ನೋಡೋಣ ಅಂತ. ಈಗ ಕೆಲವೊಂದು ಧರ್ಮ ಸ್ಥಾಪಕರು ಅಂತಿದ್ದಾರೆ. ಉದಾಹರಣೆಗೆ ಯೇಸು ಸ್ವಾಮಿ, ಯೇಸು ಕ್ರಿಸ್ತ್, ಯೇಸಸ್, ಪೈಗಂಬರ್, ಬುದ್ಧ, ಇಂಥ ಮಹಾನ್ ವ್ಯಕ್ತಿಗಳ ಹೆಸರೆಲ್ಲ ಗೊತ್ತಿದೆ ನಮಗೆ. ಇವರೆಲ್ಲರೊಂದಿಗೆ ಈ ಕುರಿ ಆಡಿನ ತಳಕ ಬಹಳ ಅದ.
ಕನ್ನಡ ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೌಬಾದ್ನ ಡಾಕ್ಟರ್ ಬಾಬುರಾವ್ ಚಿಂಕೋಡ್ ಸರ್ ಅವರಿಗೆ ವಿಶೇಷವಾಗಿ ಜೆಸ್ಕಾಂನ ಪರವಾಗಿ, ಕನಕ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ಅವರಿಗೆ ಹಾರ್ದಿಕವಾದ ಅನಂತ ಧನ್ಯವಾದಗಳನ್ನ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಗೌರವಿಸ್ತೇವೆ. ಇನ್ನು ಮುಂದೆ ವೈಜನಾಥ್ ಸಜ್ಜನ್ ಶೆಟ್ಟಿ ಅವರು, ವೈಜನಾಥ್ ಸಜ್ಜನ್ ಶೆಟ್ಟಿ ಅವರು ಒಳಿತು ಮಾಡು ಮನುಷ್ಯ ಎನ್ನುವಂತ
ಸಾನ್ನಿಧ್ಯ ವಹಿಸಿದಂಥ ಪೂಜಾ ಮುಕ್ತಿಯವರು ಅವರೊಂದು ಎರಡು ಇರ್ತಾರೆ. ಎಲ್ರಿಗೂ ಈ ಜಯಂತ್ಯೋತ್ಸವಕ್ಕೆ ವಿಶೇಷವಾಗಿ ಆಹ್ವಾನಿಸಲಿಕ್ಕೆ ಈ ವೇದಿಕೆಯ ಆಯೋಜಕರು ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಅಂತ ಕೇಳಿದ್ರ ಅವರಲ್ಲಿರ್ತಕ್ಕಂಥ ಗುಣಗಳನ್ನು ನಾವು, ಅವರಲ್ಲಿರ್ತಕ್ಕಂಥ ತತ್ವಗಳನ್ನು ನಾವು ಅಳವಡಿಸಿಕೊಂಡೇವಂದ್ರ ಮಹಾತ್ಮರ ಒಂದು 100 ಮಾಡಿದ್ರೆ ನಾವು 3 ಮಾಡ್ಲಕ್ಕೂ ಸಾಧ್ಯ ಅದ ರೀ ಇವತ್ತು.
ಇವತ್ತ ಮಹಾತ್ಮರಲ್ಲಿ 100 ಗುಣಗಳನ್ನು ನಾವು 3 ಗುಣ ತಿಳ್ಕೊಂಡ್ರೆ ನಮ್ಮ ಮಾನವ ಜನ್ಮಕ್ಕೆ ಬಂದು ಸ್ವಾರ್ಥ ಆಗುತ್ತದ. ಇವತ್ತು ಯಾಕಪ್ಪ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ದೇವರನ್ನು ಹಿಂದೆ ತಿರುಗಿಸಿರ್ತಕ್ಕಂಥ ಮಹಾನ್ ಪುರುಷ ಮಹಾತ್ಮ ಕನಕದಾಸವರು. ಅವರಲ್ಲಿ ಏನಿತ್ತಪ್ಪ ಅಂತ ಕೇಳಿದ್ರ ಯಾವ ಜಾತಿ ಭೇದವಿದ್ದಿಲ್ಲ, ಯಾವ ಬಡವರು ಸಾಹುಕಾರರು ಅನ್ನುವ ಭೇದ ಇದ್ದಿಲ್ಲ. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಎಲ್ಲರೂ ಮಾನವರು, ಸಣ್ಣದು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಮಾನವರು ಅಂತ ಒಂದೇ ಆಗಿ ಬಾಳೋಣ ಅಂತ ಗುಣಗಳನ್ನು ಅವರಿಟ್ಟುಕೊಂಡು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು.